Tej Prabhu ನ್ಯೂಸ್ಗೆ ಸ್ವಾಗತ. Sourceful Abacus Classes Sankeshwar, Kumar Hatti, founder and C E O of Sourceful Abacus Classes, address Post Road near S B I Bank, Sankeshwar. Kaveri Hatti, managing director of Sourceful Abacus Classes ಇವರ ಮಾರ್ಗದರ್ಶನದಲ್ಲಿ ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರೆ ಇವಳು ಹನ್ನೊಂದನೆಯ Horus International Abacus Competition two thousand twenty five in Dubai ದಿನಾಂಕ ಮೂವತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಭಾಗವಹಿಸಿ ದುಬೈನಿಂದ the champion ಟ್ರೋಫಿಯನ್ನು ರ್ಯಾಂಕ್ ಪಡೆದುಕೊಂಡಿದ್ದಾಳೆ. ಇದರಲ್ಲಿ ಸುಮಾರು ಐದುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು. ಒಟ್ಟು ಇಪ್ಪತ್ತೆಂಟು ದೇಶಗಳಿಂದ ಪಾರ್ಟಿಸಿಪೇಟ್ ಇದರಲ್ಲಿ ಭಾಗಿಯಾಗಿದ್ದರು. ಭಾರತ ದೇಶದ first time in Karnataka the champion ರ್ಯಾಂಕನ್ನು ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರ ಇವಳು ಪಡೆದು ದೇಶಕ್ಕೆ, ರಾಜ್ಯಕ್ಕೆ ಮತ್ತು ಸೋರ್ಸ್ಫುಲ್ ಅಬಾಕಸ್ ಕ್ಲಾಸಸ್ ಸಂಕೇಶ್ವರಕ್ಕೆ ಹಾಗೂ ಕಲಿಸಿದ ಗುರುಗಳಿಗೆ, ಸುಲ್ತಾನ್ಪುರಿ ಮನೆತನಕ್ಕೆ ಹಾಗೂ ಎಸ್ ಡಿ ಎಸ್ ಸಂಘದ ಕೆ ಎಂ ಎಸ್ ಶಾಲೆಗೆ ಕೀರ್ತಿ ತಂದಿದ್ದಾಳೆ. ಕುಮಾರ್ ಹಟ್ಟಿ ಇವರ ಮಾರ್ಗದರ್ಶನದಿಂದ ಈ ಸಾಧನೆ ಮಾಡಿದ್ದಾಳೆ. ದುಬೈ ದೇಶದಿಂದ ಸಂಕೇಶ್ವರಕ್ಕೆ ಬಂದ ನಂತರ ಸೋರ್ಸ್ಫುಲ್ ಅಬಾಕಸ್ ಕ್ಲಾಸಸ್ನಲ್ಲಿ ಅವರಿಗೆ ಸತ್ಕರಿಸಿ ಗೌರವಿಸಲಾಯಿತು ಮತ್ತು ಕೇಕ್ ಕಟ್ ಮಾಡಿ ಸಿಹಿ ಹಂಚಲಾಯಿತು. ಪಟಾಕ್ಷಿ ಸಿಡಿಸಿ ಉತ್ಸಾಹದಿಂದ ಅಭಿನಂದನೆಗಳನ್ನು ತಿಳಿಸಲಾಯಿತು.
Director. M D.
S.
ಜರ ಸಾಕು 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 ಸಾಕು. ಹಾಂ ಹಾಂ, ಎಸ್, ಬರ್. ಹಾಂ, ನೋಡ್ರಿ. ಹಾಂ ಹಾಂ ಹಾಂ
ಚಾಲು ಮಾಡ್ಬೇಕಾದ್ರೆ ಲಘು ಆಗೋ ಲಘು.
ಹಾಂ, ಎಸ್.
ಈ ಬೆಳಗ್ನ್ಯಾಗ ಕಾಣುದಿಲ್ರಿ.
ಹ್ಞೂ
ನಂಗೂ ಗೊತ್ತಿತ್ತು.
ಹ್ಞೂ
ಹೋಗ್ಬರ್ರಿ.
ಹ್ಞೂ
ಕರೆಕ್ಟ್.
ಹ್ಞೂ.
ಬೆಳ್ಳಿ ಬಂಗಾರ ಮುತ್ತಿನ ಮೊಮ್ಮಗಳ ಮನಿ ಮಾಡ್ಯಾಳ ಸಿಂಗಾರ ಮಂತಾನ. ಮಂತಾನ ಮಾಡಿ ಸಿಂಗಾರ.
ಚುಕ್ಕ ನೀನ್ ನಿಂತ ಇಲ್ಲ.
ಮೇಡಮ್ ಒಳಗೆ ಬರ್ಲಪ್ಪ ರೀ. ಸರ್, ಬರ್ರಿ ಒಳಗೆ ರೀ.
ಸರ್, ನೀವು ಅಂತ.
ಹಾಂ.
ಏ ಸರ್ ಬರಾಗ್ರಿ.
ನೀವೇ ಹೋಗ್ರಿ ಅಣ್ಣ.
ಲಾವಣ್ಯನು ಸಾಲಿ ಲಾವಣ್ಯನು ಸಾಲಿ ಹೋಗ್ಯಾಳ್ರಿ.
ಹೌದ್ರಿ, ಇವತ್ ಮನ್ಯಾಗ.
ತದನಂತರ ಸಂಕೇಶ್ವರ ಪಟ್ಟಣದಲ್ಲಿರುವ ಹೊಸ ಓಣಿಯಲ್ಲಿ ತಮ್ಮ ಮನೆಗೆ ಆಗಮಿಸಿದ್ದಾಗ ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರೆ ಇವಳಿಗೆ ಭವ್ಯ ಸ್ವಾಗತ ಮಾಡಲಾಯಿತು.
ಹಾಂ, ಬರ್ರಿ.
ಮನೆಯ ಮುಂದೆ ರಂಗೋಲಿ ಹಾಕಿ, ಹೂಗಳನ್ನು ಹಾಕಿ ಅಲಂಕಾರ ಮಾಡಿದ ಸುಲ್ತಾನ್ಪುರೆ ಮನೆತನಕ್ಕೆ ಸ್ವಾಗತ ಮಾಡಿ, ಆರತಿ ಬೆಳಗಿ, ಕುಂಕುಮ ತಿಲಕ ಇಟ್ಟು, ಹೂ ಮಾಲೆ ಹಾಕಿ, ಪಟಾಕ್ಷಿ ಸಿಡಿಸಿ, ಹೂಗುಚ್ಛ ನೀಡಿ ಸ್ವಾಗತಿಸಿ ಗೌರವಿಸಲಾಯಿತು.
ಎಸ್ ಎಸ್ ಹಾಂ
ಮನೆಯಲ್ಲಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡಿ ಅವಳಿಗೆ ಸ್ವಾಗತಿಸಿ ಗೌರವಿಸಲಾಯಿತು.
ಎಸ್ ಹಾಂ, ನೋಡ್ರಿ ಈ ಕಡೆ.
ಅದೇ ರೀತಿ ಕುಮಾರ್ ಹಟ್ಟಿ ಸರ್ ಇವ್ರಿಗೂ ಕೂಡ ಸ್ವಾಗತಿಸಿ ಗೌರವಿಸಲಾಯಿತು. ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರೆ ಇವಳ ತಂದೆ ತಾಯಿ, ಬಂಧು ಬಳಗದವರು, ಸುಲ್ತಾನ್ಪುರೆ ಮನೆತನದವರು ಹಾಗೂ ಪರಿಚಯಸ್ಥರು ಅನೇಕರು ಆಗಮಿಸಿ ಸತ್ಕರಿಸಿ ಅಭಿನಂದನೆಗಳನ್ನು ತಿಳಿಸಿದರು. ಕುಮಾರ್ ಹಟ್ಟಿ ಸರ್ ಇವರ ಮಾರ್ಗದರ್ಶನದಿಂದ ದುಬೈನಲ್ಲಿ ನಡೆದ ಹನ್ನೊಂದನೆಯ Aurus International Abacus Competition two thousand twenty five the champion rank ಅನ್ನು ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರೆ ಪಡೆದು ಎಲ್ಲೆಡೆ ಕೀರ್ತಿ ತಂದಿದ್ದಾಳೆ. ಸಂಜೆ ತೆರೆದ ಜೀಪ್ನಲ್ಲಿ ಇವಳನ್ನು ವಾದ್ಯಗಳೊಂದಿಗೆ ಅವಳ ಸಹಪಾಠಿಗಳು ಮೆರವಣಿಗೆಯನ್ನು ಮಾಡಿದರು. ಈ ಮೆರವಣಿಗೆಯಲ್ಲಿ ಕುಣಿಯುತ್ತ ಭವ್ಯವಾಗಿ ಸಂಕೇಶ್ವರ ಪಟ್ಟಣದಲ್ಲಿ ಉತ್ಸಾಹದಿಂದ ಹಾಗೂ ಹರ್ಷದಿಂದ ಪಟಾಕ್ಷಿ ಸಿಡಿಸಿ, ಕುಣಿಯುತ್ತಾ, ಕುಪ್ಪಳಿಸುತ್ತಾ ಭವ್ಯ ದಿವ್ಯವಾಗಿ ಮೆರವಣಿಗೆ ಮಾಡಿದರು. TEJ PRABHU NEWS, Sankeshwar.
ಆ, ಇವತ್ತು ನಾವೆಲ್ಲ ಕೂಡಿ ಇರುವುದು ನಿಮಗೆಲ್ಲ ಗೊತ್ತಿರುವ ಪ್ರಕಾರ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದ ಅಬ್ಯಾಕಸ್ ಸ್ಪರ್ಧೆಯಲ್ಲಿ ಸಂಕೇಶ್ವರದಿಂದ ಲಕ್ಷ್ಮೀ ಸುಲ್ತಾನ್ಪುರೆಯವರು ಭಾಗವಹಿಸಿ ಭಾರತಕ್ಕೆ ಹಾಗೂ ಕರ್ನಾಟಕಕ್ಕೆ ಒಳ್ಳೆಯ ಹೆಸರು ತಂದು the champion ಟ್ರೋಫಿಯನ್ನು ಗೆದ್ದು ಗೆದ್ದು ತಂದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಆದ ಕಾರಣ ಆ, ಮತ್ತೊಂದು ಮೊದಲು ನಾವು ಯಾವ ರೀತಿ ಕಾಂಪಿಟಿಷನ್ ಸ್ಟಾರ್ಟ್ ಆಗಿತ್ರಿ, ಯಾವ ರೀತಿ ಇವ್ರಿಗೆ ನಾವು ಸೆಲೆಕ್ಷನ್ ಆಯಿತು, ಅದನ್ನ ಹೇಳ್ಬೇಕಂತ ಇಷ್ಟಪಡ್ತೀನಿ. ಈಗ ಬರೋ ಜನವರಿದಾಗ ಇತ್ರದ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗ, ಬಟ್ ಆದ್ರೂ ಈಗ ದುಬೈನಾಗ ನಡೆದಿದ್ರಿ. ಇಪ್ಪತ್ತ ಎಂಟು ಕಂಟ್ರೀಸ್ ರೀ ಟೋಟಲ್ ರೀ, ಇಪ್ಪತ್ತೆಂಟು ಕಂಟ್ರೀಸ್ ಭಾಗವಹಿಸಿ. ಅಲ್ಲಿ ನಿಮ್ಗೆ ಹೆಂಗೆ ಯಾವ ರೀತಿ ಎಕ್ಸಾಮ್ ಇರ್ತದ ಅನ್ನೋ ಸ್ವಲ್ಪ ಹೇಳ್ಬೇಕಂತ ಇಷ್ಟಪಡ್ತೇನೆ ರೀ. ಅಲ್ಲಿ ಹತ್ತು ನಿಮಿಷನಾಗ ಎರಡು ನೂರು ಕ್ವಶನ್ ಬಿಡಿಸ್ಬೇಕ್ರಿ.
Within a ten minutes you have to solve two hundred questions with abacus kit. Calculator ಇರಂಗಿಲ್ಲ ರೀ, ಬೆರಳಂಕಿ ಇರಂಗಿಲ್ಲ. ತನ್ನ ಬ್ರೈನನ್ನು ಯೂಸ್ ಮಾಡ್ಕೊಂಡನ ಎಲ್ಲ ಕ್ಯಾಲ್ಕುಲೇಷನ್ ಮಾಡೋದು ಇರ್ತದೆ ರೀ. ಅದಕ್ಕೆ ಅಬ್ಯಾಕಸ್ ಅಂತಾರೆ ರೀ. ಸೊ ಆ ಕಾಂಪಿಟೇಷನ್ದಾಗ ನಾವು ಹೆಮ್ಮೆಲೆ ಹೇಳಕ್ಕೆ ಇಷ್ಟಪಡ್ತೀವಿ ರೀ, ಇವ್ರು ಹತ್ತು ನಿಮಿಷನಾಗ ಎರಡು ನೂರು ಕ್ವಶನ್ ಟಚ್ ಮಾಡಿದಾರೆ ರೀ. The champion trophy ಬಂದಿದೆ ರೀ. ಈಗ ಇಷ್ಟು ದೊಡ್ಡ ಪ್ರೈಸ್ ಬರ್ಬೇಕಂದ್ರೆ ಅದ್ರ ಹಿಂದೆ ನಾವು ಏನೇನು ಮಾಡಿದೀವಿ ಅದನ್ನಷ್ಟು ಹೇಳ್ಬೇಕಂತ ಇಷ್ಟಪಡ್ತೀನಿ ರೀ. ನಾಲ್ಕು ತಿಂಗಳದಿಂದ ಡೈಲಿ ಎರಡರಿಂದ ಮೂರು ತಾಸು ಡೈಲಿ ಅವ್ರಿಗೆ ನಾವು ಎಕ್ಸಾಮ್ಗಳು ತೊಗೊಂಡವ್ರಿ. ಸೇಮ್ ಪ್ಯಾಟರ್ನ್ ರೀ, ಹತ್ತು ನಿಮಿಷನಾಗ ಎರಡು ನೂರು ಕ್ವಶನು. ಈಗ ನಾವು ದೀಡ್ ವರ್ಷ ಏನು ಇದಕ್ಕೆ ಹೋಗ್ಬೇಕಂತ ಆಸೆ ಇತ್ತು, ಅದ್ರಾಗ ಟೋಟಲ್ ನಾವು ಒಂದು ಲಕ್ಷ ಕ್ವಶನ್ ಎಲ್ಲ ಸಾಲ್ವ್ ಮಾಡ್ಬೇಕಂತ ಟಾರ್ಗೆಟ್ ಇತ್ತು ರೀ. ಅದನ್ನ ನಾವು ಟಾರ್ಗೆಟ್ ರೀಚ್ ಮಾಡೀವಿ. ಅದ್ರಾಗ ಸ್ವಲ್ಪ ಕ್ವಶನ್ ಪ್ರಾಕ್ಟೀಸ್ ಮಾಡಿದೇವ್ರಿ, ಕ್ವಶನ್ಸ್ ಸ್ವಲ್ಪ ಬರೆದು ಇದ ಮಾಡಿದೇವ್ರಿ, ಪ್ರಾಕ್ಟೀಸ್ ಮಾಡಿದೀವಿ. ನಾ ಕ್ವಶನ್ ಅವ್ರಿಗೆ ಕೇಳು ಪ್ರಾಕ್ಟೀಸ್ ಮಾಡಿದೇವ್ರಿ. ಟೋಟಲ್ ಒಂದು ಲಕ್ಷ ಕ್ವಶನ್ ಪ್ರಾಕ್ಟೀಸ್ ಮಾಡಿದೇವ್ರಿ. ಬಟ್ ಅಲ್ಲಿ ಕಾಂಪಿಟೇಷನ್ ಬರೆಯೋದು ಎಷ್ಟ್ರಿ? ಒಟ್ಟೆ ಎರಡು ನೂರು ಕ್ವಶನ್ ಅಷ್ಟೇ ರೀ. ಅದು ಹತ್ತು ನಿಮಿಷನಾಗ ಅಷ್ಟೇ. ನಾನು ಕುಮಾರ್ ಹಟ್ಟಿ, ಸೋರ್ಸ್ಫುಲ್ ಅಬ್ಯಾಕಸ್ ಕ್ಲಾಸಸ್ನ ಸಿಇಒ ಹಾಗೂ ಫೌಂಡರ್. ನಮ್ಮ ಸೋರ್ಸ್ಫುಲ್ abacus classes address near S B I bank, Sankeshwar. Contact number nine three five double three nine four six double five.
ಸುಲ್ತಾನ್ಪುರೆ. ನನ್ನ ಮಗಳು ಲಕ್ಷ್ಮೀ ಲಕ್ಷ್ಮೀ ಸಿದ್ದೇಶ್ವರ ಸುಲ್ತಾನ್ಪುರೆ. ಈತಳು ಅಬ್ಯಾಕಸ್ ಎಕ್ಸಾಮ್ಗಾಗಿ ದುಬೈಗೆ ಹೋಗಿ ಬಂದಳು. ಅಲ್ಲಿ the champion of the champion ಟ್ರಾಫಿಯನ್ನು ಪಡೆದುಕೊಂಡು ಬಂದಿರುತ್ತಾಳೆ. ಇದಕ್ಕೆ ಎಲ್ಲರೂ ಪ್ರೋತ್ಸಾಹಿಸಿರ್ತಾರೆ. ಅದ್ರಾಗ ಮೇನ್ ಅಂದ್ರೆ ಸೋರ್ಸ್ಫುಲ್ ಅಬ್ಯಾಕಸ್ ಕ್ಲಾಸ್ ವತಿಯಿಂದ ಕುಮಾರ್ ಹಟ್ಟಿಯವರು ಅತಿಯಾದ ಪ್ರೇರಣೆಯಿಂದ ಅವಳು the champion of trophy ಪಡೆದಿರುತ್ತಾಳೆ. ಮತ್ತು ನಾವು ಸಹ ಡೈಲಿ ಅವಳ ಕ್ಲಾಸಿಗೆ ಓದ್ಬಿಡ್ತಿದ್ವಿ. ಮತ್ತು ಸರ್ಗಳು ಏನೈತಿ ಅದಕ್ಕೆಲ್ಲ ಪ್ರೋತ್ಸಾಹ ನೀಡಿದ್ದರು. ಅದಕ್ಕೆ ಸರ್ಗಳಿಗೆ ಮತ್ತೆಲ್ಲರಿಗೂ ನನ್ನ ತುಂಬ ಧನ್ಯವಾದಗಳು.
ನಮಸ್ಕಾರಗಳು. ಮೊದಲನೇದಾಗಿ ಹೇಳ್ಬೇಕಂದ್ರ ನನ್ನ ಮಗಳ the champion trophy ಗೆದ್ದಿದ್ದು ಭಾಳ ಸಂತೋಷದ ವಿಷಯ ಅನ್ಸಾಕತೈತ್ರಿ. ನಮ್ ನಂದು ಒಂದು ಆಶೆ ಹೇಳ್ಬೇಕಂದ್ರ ನಮ್ಮ ಮಕ್ಕಳಿಂತ್ರ ನಮ್ಮ ಹೆಸರು ಬರಬೇಕು, ನಮ್ಮಿಂತ್ರ ಅವ್ರ ಹೆಸರು ಬರಬಾರ್ದು ಒಂದು ಅನ್ನೋ ಒಂದು ಆಸೆ ಐತ್ರಿ. ಅದೀಗ ನನ್ನ ಮಗಳು ಈಡೇರಿಸಿದಾಳ್ರಿ. ಅದಕ್ಕಾಗಿ ಭಾಳ ಅಂದ್ರ ಅದೇನೋ ಹೇಳಕ್ಕಾಗವತ್ರಿ, ಅಷ್ಟು ಸಂತೋಷ ಆಗತೈತಿ. ಒಟ್ನಾಗ ಹೇಳ್ಬೇಕಂದ್ರ ನನ್ನ ಮಗಳ ಅಲ್ಲಿ ಹೋಗಿ ಬಂದಿದ್ ಒಂದು ಖುಷಿ ವಿಷಯ. ಮತ್ತು ಭಾರತ ಮತ್ತು ಕರ್ನಾಟಕದ ಹೆಸರು ತಂದ್ಲಂತ ಹೇಳಕ್ ಇಷ್ಟಪಡ್ತೇನ್ರಿ. ಇದಕ್ಕೆಲ್ಲ ಪ್ರೋತ್ಸಾಹಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ರೀ. ಮತ್ತೊಂದು ವಿಷಯ ಹೇಳ್ಬೇಕಂದ್ರ ಆಕಿನ ಮುಂದೆ ಯಾವುದೂ ಒಂದು ಇದ್ರೊಳಗೆ ಎಜುಕೇಶನ್ ಫೀಲ್ಡ್ ಒಳಗೆ ಹೋಗ್ ಹೋಗ್ತೇನಂತ ಇಷ್ಟಪಟ್ರ ನಾವು ಅದಕ್ಕೆಲ್ಲ ಸಪೋರ್ಟ್ ಮಾಡ್ತೇವ್ರಿ. ಹಿಂಗ ಆಕಿದ ಯಶಸ್ಸ ಇನ್ನೂ ಮುಂದ್ ಮುಂದ್ ಹೋಗ್ಲಿ ಅಂತ ಹೇಳಿ ಮನಸಾರೆ ಆ, ಆ ದೇವರೆಲ್ಲ ಪ್ರಾರ್ಥನೆ ಮಾಡ್ತೇವ್ರಿ.
Yes.
Thanks.
ನಾ ವಿದ್ಯಾ ಸುಲ್ತಾನ್ಪುರಿ ರೀ, ಲಕ್ಷ್ಮಿ ಅವ್ರ ದೊಡ್ಡಮ್ಮ ರೀ. ಮತ್ತು ನನ್ನ ಮಗಳಿಗೆ ಅಲ್ಲಿ ಹೋಗಿ ಇದು ದುಬೈಗೆ ಹೋಗಿ ಗೆದ್ದು ಬಂದಿದ್ದು ನಮ್ಗೆ ಭಾಳ ಖುಷಿ ಆಗೈತಿ. ಮತ್ತು ಆಕೆ ನಮ್ಮ ಮಗಳು ಅನ್ನೋಕ್ಕಿಂತ ಸಂಕೇಶ್ವರದ ಹೆಮ್ಮೆಯ ಮಗಳಾಗಿದ್ದಾಳ ಅಂತ ಹೇಳಕ್ ಇಷ್ಟಪಡ್ತೇನೆ ರೀ.
ನಮಸ್ಕಾರಗಳು. ನಾನು ಲಕ್ಷ್ಮೀ ಸಿದ್ದೇಶ್ವರ ಸುಲ್ತಾನ್ಪುರೆ. ಭಾರತ ಮತ್ತು ಕರ್ನಾಟಕವನ್ನು ಪ್ರತಿನಿಧಿಸುತ್ತಾ ನಾನು ಇಂಟರ್ನ್ಯಾಷನಲ್ ಅಬ್ಯಾಕಸ್ ಕಾಂಪಿಟೇಷನ್ ದುಬೈ ಆಯ್ಕೆ ಆಗಿದ್ನಿ. ಅದಕ್ಕೆ ಅಲ್ಲಿ ಕಾಂಪಿಟೇಷನ್ಗೆ ಹೋಗೋಕ್ಕಿಂತ ಮೊದಲು ನಾಲ್ಕು ತಿಂಗಳು ಡೈಲಿ ಪ್ರಾಕ್ಟೀಸ್ ಮಾಡಿದೆವು. ಅಲ್ಲಿ ಚಾಂಪಿಯನ್ ಅವಾರ್ಡ್ ಗೆದ್ದಿದ್ದು ನಂಗೆ ಭಾಳ ಖುಷಿ ಐತಿ. ನಂಗೆ ಸಪೋರ್ಟ್ ಮಾಡಿದವ್ರು ಎಲ್ಲರಿಗೂ ಧನ್ಯವಾದಗಳು. ಈಗ ಅಭಿನಂದಿಸಲು ಬಂದಿರುವಂಥ ಎಲ್ಲರಿಗೂ ಧನ್ಯವಾದಗಳು. ಸೋರ್ಸ್ಫುಲ್ ಅಬ್ಯಾಕಸ್ ಕ್ಲಾಸ್ದಾಗ ಕುಮಾರ್ ಸರ, ಕಾವೇರಿ ಮೇಡಮ, ಸಾಹಿಲ್ ಸರ ಎಲ್ಲರೂ ಭಾಳ ಸಪೋರ್ಟ್ ಮಾಡಿದರು. ಡೈಲಿ ನಾನು ಕ್ಲಾಸ್ ತಗೋತಿರು. ಧನ್ಯವಾದಗಳು.